ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು VB Mallappa. ಬಿತ್ತನೆ ಬೀಜ ಹಾಗೂ ಯೂರಿಯಾ ಕೊರತೆಯ ಬಗ್ಗೆ ರಾಜ್ಯ ರೈತ ಸಂಘ ಪ್ರತಿಭಟನೆ. ಮಾಹಿತಿ ಹಾಗೂ ರೈತರ ಬಿತ್ತನೆಯ ಬೀಜದ ವಿಷಯದಲ್ಲಿ ಅಸಮರ್ಪಕ ನಿರ್ವಹಣೆಯಿಂದಾಗಿ ರೈತರು ಸಮಸ್ಯೆ ಅನುಭವಿಸುವಂತಾಗಿದೆ. ಇದರಲ್ಲಿ ತಾಲೂಕು ದಂಡಾಧಿಕಾರಿಗಳು ಹಾಗೂ ಕೃಷಿ ಅಧಿಕಾರಿಗಳು ಶಾಮೀಲಾಗಿದ್ದಾರೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹುಚ್ಚವನಹಳ್ಳಿ ಮಂಜುನಾಥ್ ಬಣದ ರಾಜ್ಯ ಸಂಚಾಲಕರಾದ ದೇವರಮನೆ ಮಹೇಶ್ ಆರೋಪಿಸಿದ್ದಾರೆ. ಅವರು ಕೂಡ್ಲಿಗಿಯಲ್ಲಿ ಚಿತಾಭಸ್ಮದ ಜಾಗದಿಂದ ಹಿಡಿದು ತಾಲೂಕು ಕಚೇರಿಯವರೆಗೆ ನಡೆದ ಪ್ರತಿಭಟನೆಯ ನೇತೃತ್ವ ವಹಿಸಿ ಮಾತನಾಡಿದರು. ತಾಲೂಕು ಕೃಷಿ ಅಧಿಕಾರಿಗಳು, ತಹಸೀಲ್ದಾರರು ಸಭೆಗೆ ನಮಗೆ ಆಹ್ವಾನ ನೀಡದೆ ತಾವೇ ಸಭೆಗಳನ್ನು ಮಾಡಿ ಏಕಪಕ್ಷೀಯವಾಗಿ ನಡೆದುಕೊಂಡಿದ್ದಾರೆಂದು ತಿಳಿಸಿದರು. ಕೂಡ್ಲಿಗಿಯ ಶಾಸಕರು ಕೂಡ ರೈತರ ಬಗ್ಗೆ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆಂದು ಆರೋಪಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ರೇವಣ್ಣ ಮಾತನಾಡಿ, ಸ್ಥಳೀಯ ಶಾಸಕರು ಸೇರಿದಂತೆ ಕಾಂಗ್ರೆಸ್ ಸರ್ಕಾರಕ್ಕೆ ರೈತಾಪಿ ವರ್ಗದ ಬಗ್ಗೆ ಹೆಚ್ಚು ಗಮನ ಹರಿಸುತ್ತಿಲ್ಲ. ಶಾಸಕರು ತಮ್ಮ ಕೆಲಸದಲ್ಲಿ ಹೆಚ್ಚು ಬ್ಯುಸಿಯಾಗಿದ್ದಾರೆ. ತಾಲೂಕು ಕೃಷಿ ಅಧಿಕಾರಿಗಳು ಮತ್ತು ತಾಲೂಕು ದಂಡಾಧಿಕಾರಿಗಳು ₹280 ಇದ್ದ ಯೂರಿಯಾವನ್ನು 300 ರೂಪಾಯಿಗಳಿಂದ 400, 500 ರೂಪಾಯಿಗಳಿಗೆ ಮಾರಾಟವಾಗುತ್ತಿದ್ದರೂ ಕ್ರಮ ಕೈಗೊಂಡಿಲ್ಲ. ಅವರು ಇದರಲ್ಲಿ ಶಾಮೀಲಾಗಿರುವ ಅನುಮಾನಗಳು ಕಾಡುತ್ತಿವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ರಾಜ್ಯ ಸಂಚಾಲಕರಾದ ದೇವರಮನಿ ಮಹೇಶ್, ಜಿಲ್ಲಾಧ್ಯಕ್ಷರಾದ ಕೆ ದೇವೇಂದ್ರ, ತಾಲೂಕು ಅಧ್ಯಕ್ಷರಾದ ಬಾಣದ ಮಾರುತಿ, ವಿಜಯನಗರ ಜಿಲ್ಲಾಧ್ಯಕ್ಷರಾದ ಬಣಕಾರ್ ಬಸವರಾಜ್, ಜಿಲ್ಲಾ ಕಾರ್ಯದರ್ಶಿ ಬಾಣದ ಕೃಷ್ಣ, ಹೊಸಪೇಟೆ ತಾಲೂಕು ಅಧ್ಯಕ್ಷ ಸಣ್ಣಗಾಳಪ್ಪ ಸೇರಿದಂತೆ MP Fayaz, Hemanth Kudligi, Yerriswamy, Heerasab, Obalesh, ಗೌಡ್ರ ಜಾತಪ್ಪ, ಮಂಜುನಾಥ್, ಈಶಪ್ಪ, ಮಹೇಶ್, ಜಾಫರ್, ಸಾದಿಕ್ ಭಾಗವಹಿಸಿದ್ದರು. ವರದಿ ಜೆ ಸೊಲ್ಲೇಶ್, ಕೂಡ್ಲಿಗಿ.
ಅಣ್ಣ, ಮಳೆಗಾಲ ಎಲ್ಲಿ ಫಸ್ಟ್ ಪ್ರಾರಂಭ ಆಗುತ್ತೆ ಅಲ್ಲಿ ಅವ್ರ ಮೇಡಮ್ ಅವ್ರು ಹೇಳೋದು ಕರೆಕ್ಟ್ ಅಣ್ಣ.
ಯಾಕೆ ಮಾರ್ಕೆಟ್ ತಡೀಬೇಕು ಅಂದ್ರೆ ಯಾವ ವರ್ಷ ಮಾಡಕ್ಕಾಗಲ್ಲ. ಅರ್ಥ ಮಾಡ್ಕೊಳ್ಳಿ. ಒಂದ್ ನಿಮಿಷ, ದುಡ್ಡು ಕೊಡಕ್ ರೆಡಿ ಇಲ್ಲ, ಮಾರಕ್ ರೆಡಿ ಇಲ್ಲ. ₹100 ಹೆಚ್ಚು ಕೊಡಕ್ ಹೋದ್ರೆ ಅವ್ರು ಬರ್ತಾನೆ ಮಾರ್ಕೆಟ್. ಸೊ ಅದನ್ನ ನಿಮ್ಮಿಂದನೂ ತಡೆ ಹಿಡಿಬೇಕಾಗಿದೆ, ನಮ್ಮಿಂದನೂ ತಡೆ ಹಿಡಬೇಕಾಗಿದೆ. ಈ ಸರಿ ಇಲ್ಲ ಸರ್, ನಮಗೆ ಸಿಕ್ಕರೆ ಫೈಲ್ FIR direct ಆಗಿ ಲೈಸೆನ್ಸ್ ಕ್ಯಾನ್ಸಲ್ ಮಾಡಕ್ಕೆ
ಹೆಚ್ಚಿನ ಯಾರು ಮಾಡ್ತಾರೋ ಅವ್ರ ಹೆಸರು ಹೇಳ್ರಿ.
ಏ ಹಿಡ್ಕೊಡು ಅಣ್ಣ, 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 ಸಾಕು.
ನಿಮಗೆ ಅಧಿಕಾರಿಗಳಿಗೆ ಇದ್ದೀರಿ.
ಅಲ್ಲ, ಕರೆಕ್ಟ್ ಹೇಳಿದಾರೆ, ಈಗ ಎಚ್ಚರಿಕೆ ಕೊಟ್ಟು ಬಿಡಿದ್ದಾರೆ.
ಹಲೋ, ಹಾಂ, ಲೈವ್ ತಗ, ಲೈವ್ ತಗ. ಮೀಟಿಂಗ್ ಇತ್ತು. ಯಾಕ? ಬಾ ಅಲ್ಲಿ, ಗಾಡಿ ತಾ, ಅಲ್ಲಿ ಸಣ್ಣ ಹೇಳಿದ್ವಿ ನೋಡ್ಲಿ.
ರೈತ ಬಂಧುಗಳೇ, ಜಿಲ್ಲಾಡಳಿತ, ತಾಲೂಕಾಡಳಿತ ಏನಾಗಿದೆ ಅಂದ್ರೆ ನೋಡ್ರಿ, ಯೋಚನೆ ಮಾಡ್ರಿ. ನೀವೆಲ್ಲ ಟಿವಿಯಲ್ಲಿ ನೋಡಿರಿ, ಯೂರಿಯಾಕ್ಕಾಗಿ ರಾತ್ರಿಯೆಲ್ಲ ಮಲಿಕೊಂಡು ಬೆಳಕರ ತನಕ ಕಾದ್ರೂ ಸಹ ಯೂರಿಯಾ ಸಿಗಂಗಿಲ್ಲ. ಯೂರಿಯಾ ಹಾಕಿಳಿದ್ರೆ ಕಾಳು ಕಟ್ಟೋದಿಲ್ಲ ಮೆಕ್ಕೆಜೋಳ. ಇವ್ರು ಮಾಡಿರ್ತಕ್ಕಂಥ ಸರ್ಕಾರ ಸರಿಯಾದ ರೀತಿಯಿಂದ ರೈತರಿಗೆ ಒಂದೊಂದ್ ಎರಡು ಆಕಳ ಎಮ್ಮೆ ಕೊಟ್ಟಿದ್ರೆ ಸಗಣಿ ಗೊಬ್ಬರ ಆಗ್ತಿತ್ತು. ಅದ್ರ ಸಲ ಕೋಟಿಗಟ್ಲೆ ಈ ಅನುದಾನಗಳು ಏನು SC STಗೆ OBCಗೆ ಜನರಲ್ಲಿ ಕೊಡ್ತಕ್ಕಂಥ ಅನುದಾನನ ಸುಮ್ಮನೆ ಬೇಕಾಬಿಟ್ಟಿ ಪೋಲ್ ಮಾಡಿ ರೈತರಿಗೆ ಎರಡು ಎಮ್ಮೆ ಕಟ್ಕೊಳಕ್ ಆಗಂಗಿಲ್ಲ, ಎರಡು ಎಮ್ಮೆ ಸಾಲ ಕೂಡ ಕೊಡಂಗಿಲ್ಲ. ಈ ಹಿಂದೆಲ್ಲ ಕೊಡ್ತಿದ್ರು, ಬಂಡಿ ಎತ್ತಿ ಸಾಲ ಕೊಡ್ತಿದ್ರು, ಏನೇನಿಲ್ಲ, ಮೂಗಿ ತುಪ್ಪ ಹಚ್ಚೋದು, ಅನುದಾನ SC ಕೊಟ್ಟಿವಿ ST ಕೊಟ್ಟಿವಿ, ಅದನ್ನ ತಗೊಂಡೋಗೋದು, ಆ ಭಾಗ್ಯ ಜ್ಯೋತಿ ಹಾಕೋದು, ಇನ್ನೊಂದು ಹಾಕೋದು. ಅದಿರ್ಲಿ, ಸಿದ್ದರಾಮಯ್ಯ ಮೊನ್ನೆ ಹೇಳ್ತಾರೆ ಸೆಂಟ್ರಲ್ ಬರ್ದೀವಂತ. ರೀ, ಬಿತ್ತನೆ ಆಗಿರೋದು ಯಾವಾಗ? ಮುಂಗಾರು. ಸೆಂಟ್ರಲ್ಗೆ ಕೈ ತೋರಿಸ್ಬೇಕು. ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಆಗಿ ರೈತ ಕುಟುಂಬದಿಂದ ಬಂದಿದ್ದು ಏನು ಬಿತ್ತನೆ ಆಗಿದೆ. ನಾನು ನನ್ನ ತಾಲೂಕಿಂದ ಹೇಳ್ತೀನಿ, ಸುಮಾರು 20,600 ಹೆಕ್ಟರ್ ಅಂದ್ರೆ 2.5 ಎಕರೆ ಒಂದು ಹೆಕ್ಟರ್ಗೆ, 2 4 ಅಂದ್ರೆ 45,000 ಚಿಲ್ಲರ ಎಕರೆ ಆಗತ್ತೆ. ಇಷ್ಟು ತಾಲೂಕಿನಲ್ಲಿ ಬಿತ್ತನೆ ಆಗಿದೆ ಮುಂಗಾರಿನಲ್ಲಿ ಅಂದ್ರೆ ಇಲ್ಲಿರ್ತಕ್ಕಂಥ ತಾಲೂಕು ಆಡಳಿತ, ತಾಲೂಕ್ ಪಂಚಾಯತಿ ಮೀಟಿಂಗ್ ಮಾಡ್ತಾರ, ಮೀಟಿಂಗ್ ನಲ್ಲಿ ಕೃಷಿ ಇಲಾಖೆಯವರು ಎಷ್ಟು ಬಿತ್ತನೆ ಆಗಿದ್ರಿ, ಜೋಳ ಎಷ್ಟು ಬಿತ್ತನೆ ಆಗಿದೆ, ಸಜ್ಜೆ ಎಷ್ಟು ಬಿತ್ತನೆ ಆಗಿದೆ, ಈ ಹಿಂದೆ ಏನಿತ್ತು ಬಿತ್ತನೆ ಆಗಿತ್ತು ಮುಂಗಾರಿನಲ್ಲಿ, ಲಾಸ್ಟ್ ಇಯರ್ ಏನ್ ಬಿತ್ತನೆ ಆಗಿತ್ತು, ಅದ್ರ ಮೇಲೆ 10%, 10% ಇವರು DAP ಅದು ಇರ್ಲಿ, ಇದೇ ಯೂರಿಯಾನ 3,450 ಕ್ವಿಂಟಲ್ ತಂದಾರ. ಒಂದ್ ಕ್ವಿಂಟಲ್ ಟನ್ 3,450 ಟನ್ ಅಂದ್ರೆ ಒಂದು ಟನ್ 10 ಕ್ವಿಂಟಲ್, 34,500 ಚೀಲ ಅಂದ್ರೆ ಕ್ವಿಂಟಲ್ ಲೆಕ್ಕಕ್ಕೆ 34,500 ಕ್ವಿಂಟಲ್ ಗೊಬ್ಬರ ಇಲ್ಲಿ ಬಂತಂದ್ರೆ, ಗೊಬ್ಬರ ಯೂರಿಯಾ ಬಂತಂದ್ರೆ ಬಿತ್ತನೆ ಆಗಿರೋದೆಷ್ಟು? 20,600, 26,000 ಹೆಕ್ಟೇರ್ ಅಂದ್ರೆ ಅಂದಾಜು 54,000 ಚಿಲ್ಲರ, 54,000 ಚಿಲ್ಲರ ಎಕರೆ ಭೂಮಿ ಬಿತ್ತನೆ ಆಗಿದೆ. ಇವ್ರು ತರಿಸಿರ್ತಕ್ಕಂಥ DA urea ರಸಗೊಬ್ಬರ 17,000 ಚಿಲ್ಲರ ಎಕರೆಗೆ ಆಗುತ್ತೆ.
ಇನ್ನು 24,000, ಇನ್ನು 34,000 ಚಿಲ್ಲರ ರೈತರಿಗೆ ಎಲ್ಲಿಂದ ಕೊಡ್ತೀರಿ? ನಾವು ಈಗ ಬರ್ಕಳಿಸಿವಿ ಅಂದ್ರೆ ಅಷ್ಟೊತ್ತಿ ಮೆಕ್ಕೆಜೋಳ ಬರುತ್ತೆ. ಬೆಳ್ಳಗಾಗಿರ್ತಕ್ಕಂಥ ಏನ್ ಮೆಕ್ಕೆಜೋಳ ಅದು ಕಾಲ್ ಕಟ್ಟೋದಿಲ್ಲ, ಹಳದಿ ಬಣ್ಣ ಬಂದಿರೋದು. ಒಂದ್ ಸ್ವಲ್ಪ ಮೆಕ್ಕೆಜೋಳ ಯೂರಿಯಾ ಕೊಟ್ರೇನೆ ಅದು ತೆನೆ ಬರುತ್ತೆ. ಒಂದು ಎಕರೆಗೆ ಅವನು ಬಿತ್ತನೆ ಮಾಡಿದಾಗ ಬಿತ್ತನೆ ಆಗಿ 20 ದಿನಕ್ಕೆ ಯೂರಿಯಾ ಇಡ್ತಾನೆ ರೈತ. ಏನಿಲ್ಲ ಅಂದ್ರೆ 2 ಚೀಲ ಇಡ್ತಾನೆ. ಸ್ವಲ್ಪ ಏನಾರ ಅಲ್ಲಿ ಬೆಳಗಾಗಿತ್ತಂದ್ರೆ 3 ಚೀಲ ಒಗಿತಾನೆ. ಬೇಡ, ಒಂದು 6 ಚೀಲ ಬೇಕು ಯೂರಿಯಾ, 6 ಚೀಲ ಬೇಕು. ಇವರು ತಾಲೂಕು ಆಡಳಿತ, ನಾನು ಹೇಳೋದು ತಾಲೂಕು ಆಡಳಿತ ನೀವು ಮೀಟಿಂಗ್ ಕರಿತೀರಲ್ಲ, ಕೃಷಿ ಇಲಾಖೆಯು ನೀವು ಮೀಟಿಂಗ್ ಕರೆದಾಗ ರೈತ ಸಂಘಟನೆ ಯಾರಾದ್ರೂ ಪ್ರಮುಖರು, ಯಾರಾದ್ರೂ ಪ್ರಗತಿಪರ ರೈತರು, ಆ ಮೆಕ್ಕೆಜೋಳ ಬೆಳೆದಿರ್ತಕ್ಕಂಥವ್ರು ಇಲ್ಲ ಜೋಳ ಬೆಳೆದಿರ್ತಕ್ಕಂಥವ್ರು ಒಂದು ಇಬ್ಬಿಬ್ಬರು ಕುಂದಿರ್ಸ್ಕೊಂಡ್ರಿ ಮೀಟಿಂಗ್ ನಲ್ಲಿ ಕುಂದಿರ್ಸ್ಕೊಂಡ್ರೆ ಕರೆಕ್ಟ್ ಮಾಹಿತಿ ಕೊಡ್ತಾರೆ ನಿಮಗೆ. 20,600 ನೀವೇನು ಅಗ್ರಿಕಲ್ಚರ್ ಓದಿ ಬಂದಿರ್ತೀರಿ, ಪ್ರಾಕ್ಟಿಕಲ್ ಇರೋದಿಲ್ಲ. ಪ್ರಾಕ್ಟಿಕಲ್ ಇಲ್ಲಿರ್ತೈತಿ. ಇದು BSc agri practical ಏನ್ ಮಾಡಿರ್ತಾನ, ಅನುಭವದ BSc ಆಗಿರ್ತೈತೆ. ನೀವು ಕೇಳಿ, ನಾನು ಮಾನ್ಯ ಶಾಸಕರು ಕೂಡ ಹೇಳೋದಿಷ್ಟೇ, ನೀವು ನಿರ್ಲಕ್ಷ್ಯ ಮಾಡಬೇಡ್ರಿ. ರೈತರ ನಿರ್ಲಕ್ಷ್ಯ ಮಾಡಿದ್ರೆ ಸರಿಯಾದ ಸಮಯಕ್ಕೆ ರೈತರಿಗೆ ಗೊಬ್ಬರ ಬೀಜ ಒದಗಿಸದೇ ಇದ್ರೆ ನಾವು ಧರಣಿ ಕುತ್ಕೋಬೇಕಾಗತ್ತಿ, ಶಾಸಕರಿಗೆ ಮನೆ ಮುಂದೆ ಧರಣಿ ಕುತ್ಕೋಬೇಕಾಗತ್ತಿ. ನಾವು ಎಲ್ಲಿ ರೈತರಿಗೆ ಅನ್ಯಾಯ ಆಕತ್ತೆ, ಆ ಅನ್ಯಾಯದ ಪರವಾಗಿ, ರೈತರಿಗೆ ಏನು ಅನ್ಯಾಯ ಆಗಿರುತ್ತೆ ಅವ್ರ ಪರವಾಗಿ ನಾವು ಹೋರಾಟ ಮಾಡ್ತೀವಿ. ನೀವು ಅನ್ಯಾಯ ಮಾಡಿರ್ತೀವಿ ವಿರುದ್ಧವಾಗಿ. ಯಾಕಂದ್ರೆ ನೀವು ಮೀಟಿಂಗ್ ಕರೆಯೋರು, ನೀವು ಶಾಸಕರು ಮೀಟಿಂಗ್ ಕರೆದಾಗ ಸರಿಯಾದ ರೀತಿಯಿಂದ ನೋಡಿ ಯೂರಿಯಾನೇ ಸಿಕ್ಕಿಲ್ಲ. ಮತ್ತೆ ಏನ್ ಹೇಳ್ತಾರೆ ಇವರು, ಏನ್ 34,400 ಟನ್ ಬಂದತ್ತಲ್ಲಪ್ಪ, ಆ ಗೊಬ್ಬರನ ಅಲ್ಲಿಂದಲೇ ಲೋಡ್ ಕಳಿಸಿಬಿಡ್ತಾರೆ. ಹಿರಿಯ ಯಾವ್ದೋ ಹುಲಿಕೆರೆಗ 480 ರೂಪಾಯಿ ಮಾರ್ತಾರೆ, ಒಂದ್ ಕಡೆ 600 ರೂಪಾಯಿ ಮಾರ್ತಾರೆ. ಯೂರಿಯಾ ಇರೋದು ಸೊಸೈಟಿಯಾಗ 300 ರೂಪಾಯಿ. ಬೇಡ, ನಾವೇನ್ ಹೇಳಿ ಮೀಟಿಂಗ್ ನಲ್ಲಿ, ನಾವ್ ಮೀಟಿಂಗ್ ಯಾಕೆ ಕರೆದಿಲ್ಲ ಇವರು? ಕೃಷಿ ಇಲಾಖೆಗೆ ಎಷ್ಟು ಏನು ಬೇಕು ಗೊಬ್ಬರ, ಆ ಏನು ವರ್ತಕರು ಕರ್ಸಿದ್ರು, ಸಂಘಟನೆ ಬರ್ರಿಯಪ್ಪ. ಮಾನ್ಯ ತಹಸೀಲ್ದಾರ್ ಕೂಡ ನಮಗೆ ಒಂದು ಏನು ಮೆಸೇಜ್ ಕಳ್ಸಲ್ಲ ಯಾವುದೇ ಒಂದು ವಿಚಾರ ಇದ್ದಾಗ. ಆಮೇಲೆ ಕೃಷಿ ಇಲಾಖೆಯವರು ಕಳ್ಸೋದಿಲ್ಲ. ನಮ್ಮದೇನಾದ್ರೂ ಸಲಹೆ ಇದ್ರೆ ನಮ್ಮ ಹಿಂದಿರ್ತಕ್ಕಂಥ ಹಿರಿಯ ರೈತ ಮುಖಂಡರಿರ್ತಾರೆ, ನಾವು ಪಕ್ಷಾತೀತವಾಗಿ ಇವರು ಬರ್ತಾರೆ. ನಮಗೆ ರಾಜಕೀಯ ಬೇಡ, ರಾಜಕೀಯ ಬಂದಾಗ ಅವ್ರು ರಾಜಕೀಯ ನಿಲ್ತಾರ, ಬಿಜೆಪಿ ನಿಲ್ತಾರೆ, JDS ನಿಲ್ತಾರೆ. ನಮಗಿಲ್ಲಿ ಚುನಾವಣೆ ಮುಗಿದಿಂದ ಇಡೀ ಕ್ಷೇತ್ರದ ರೈತರಿಗೆ ಶಾಸಕರು ಇಲ್ಲಿರ್ತಕ್ಕಂಥ ನಮ್ಮ ಜಿಲ್ಲೆ MP ಜಿಲ್ಲಾ ಮೀಟಿಂಗ್ ನಲ್ಲಿ, ನೀವು ಜಿಲ್ಲಾ ಮೀಟಿಂಗ್ ಅಲ್ಲಿ ಇಡೀ ತಾಲೂಕಿಂದು ಇದೊಂದೇ ಅಲ್ಲ, ಹಡಗಲಿ, ಹರಪನಹಳ್ಳಿ, ಕೊಟ್ಟೂರು, ಹಗರಿಬೊಮ್ಮನಹಳ್ಳಿ ಎಲ್ಲ ಕಡೆಗೂ ಇಡೀ ಜಿಲ್ಲೆ ಎಲ್ಲ ರಾಜ್ಯಾದ್ಯಂತ ಈ ರೀತಿಯಾಗಿದೆ. ಇಡೀ ಜಿಲ್ಲಾ ಮೀಟಿಂಗ್ ನಲ್ಲಿ ಮೀಟಿಂಗ್ ಸಲ ಮಾಡಿದ ಜಿಲ್ಲಾ ಉಸ್ತುವಾರಿ ಸಚಿವರು ಮೀಟಿಂಗ್ ನಲ್ಲಿ ಸರಿಯಾದ ವರದಿ ತಗೊಂಡು ಕೃಷಿ ಸಚಿವರಿಗೆ ನೀವು ಮನವಿ ಮಾಡ್ಕೊಂಡಿದ್ರೆ, ರಾಜ್ಯ ಏನು ಕೃಷಿ ಸಚಿವರಿದ್ದಾರೆ, ಕೃಷಿ ಸಚಿವರು ಮುಖ್ಯಮಂತ್ರಿ ಅವ್ರ ಮೀಟಿಂಗ್ ನಲ್ಲಿ ಪ್ರಸ್ತಾಪ ಇಟ್ಟಿದ್ರೆ ಕೇಂದ್ರಕ್ಕೆ ಇಷ್ಟು ನಮಗೆ DAP ಬೇಕು, ಯೂರಿಯಾ ಇಷ್ಟು ಬೇಕಂತಂದು ಬಿಫೋರ್ ಆಗಿ ಬಿತ್ತನೆ ಆಗೋದಕ್ಕಿಂತ ಮುಂದೆ ಲಾಸ್ಟ್ ಏನ್ ಬಿತ್ತನೆ ಆಗಿದೆ ಹಿಂದಿನ ವರ್ಷ, ಅದ್ರ ಮೇಲೆ 10% ನೀವ್ ಯಾಕ ಕೇಳಿಲ್ಲ?
ಮಹೇಶಣ್ಣ, ಲೆಟ್ರ್ ಹಿಡ್ಕ.
ಇಲ್ಲ, ಅಲ್ಲೇ ನಿಲ್ಕ ಹಿಂದಕ್ಕೆ.
ಮಹೇಶಣ್ಣ, ಲೆಟ್ರ್ ಹಿಡ್ಕ.